ಈ ರಿವರ್ಸಲ್ ಅಂತ ಅಂದಾಗ ಯಾವ್ಯಾವ ಹಂತದಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ಅದನ್ನು ನಾವು ಸ್ಥೂಲವಾಗಿ ಹೇಳ್ಬೋದಾ?
ಅಂದರೆ ಇಡೀ ಜಗತ್ತಿನಲ್ಲಿ diabetes reversal ಅಥವಾ ರೆಮಿಷನ್ಗೆ ಒಂದೇ ರೀತಿಯ ಪ್ರೋಟೋಕಾಲ್ ಅಂತ ಇಲ್ಲ. ನಾವು ಅಫ್ಕೋರ್ಸ್ ಇದನ್ನು ಆರು ತಿಂಗಳ ಕೋರ್ಸ್ ಅಂತ ಮಾಡ್ತೀವಿ.
ಮಕ್ಕಳಿಗೊಂದು, ಗಂಡನಿಗೊಂದು, ದೊಡ್ಡ ಮಗನಿಗೊಂದು, ಮಗಳಿಗೊಂದೆಲ್ಲ ಮಾಡಿ ಮಾಡೋವಂಥದ್ದು.
ಹೌದು
ಹೆಣ್ಮಕ್ಳು, ನನಗೆ ಯಾಕೋ ಹೆಣ್ಮಕ್ಳು ನೆನಪು ಬಂದರು ನೀವು ಹೇಳಿದ ತಕ್ಷಣ.
ಹೌದೌದೌದು ಈ ಡಯಟ್ ಅಂತ ಹೇಳಿದ ತಕ್ಷಣ ಸಾಮಾನ್ಯ ಹೆಣ್ಮಕ್ಳಿಗೆ, ಮಹಿಳೆಯರಿಗೆ ದೊಡ್ಡ ಹೊರೆ ಆಗೋ ರೀತಿಯಲ್ಲಿ ತಮ್ಮ ದಿನನಿತ್ಯದ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ತಾನೆ.
ಎಕ್ಸಾಕ್ಟ್ಲಿ
ತಾವು ಈಗಾಗಲೇ ಯಾವ ಆಹಾರ ಪದ್ಧತಿಯನ್ನು ಅಳವಡಿಸ್ಕೊಂಡಿದ್ದಾರೆ ಅದರಲ್ಲೇ ಸೂಕ್ತವಾದಂಥ ಬದಲಾವಣೆಗಳನ್ನು ಮಾಡಿಕೊಳ್ಳೋದು ವಿಧಾನವನ್ನು ನಾವು ಅಳವಡಿಸ್ತಾ ಇದ್ದೀವಿ. ಮತ್ತು Bengaluru ಇನಲ್ಲಿರೋರು ಮಾಡೋವಂಥ ಇದನ್ನು ಬದಲಾಯಿಸ್ಕೊಳ್ಬೋದಾದ ರೀತಿಗೂ ಒಂದು ಹಳ್ಳಿಲಿರತಕ್ಕಂಥವ್ರು ಮಾಡೋ ರೀತಿಗೂ ವ್ಯತ್ಯಾಸಗಳಿರೋದಕ್ಕೆ ಸಾಧ್ಯತೆ ಇದೆ.
ಎಕ್ಸಾಕ್ಟ್ಲಿ ಡಾಕ್ಟ್ರಲ್ಲಿ ಬೇಕೇ ಬೇಕಲ್ವ ನಮಗೆ, ಇಲ್ಲಾಂದ್ರೆ ನಾವು ಅದನ್ನು ಇಂಟರ್ನೆಟಲ್ಲಿ ಡೌನ್ಲೋಡ್ ಮಾಡಿಕೊಂಡು ಪ್ರೋಟೋಕಾಲ್ ಫಾಲೋ ಮಾಡೋಕ್ಕೆ ಮಾಡೋಕ್ಕಾಗಲ್ಲ.
ನೋಡಿಕೊಂಡು ಮಾಡಿಬಿಡ್ಬೋದು. ಹೌದು, ಹಂಗೆ ಮಾಡೋಕ್ಕಾಗಲ್ಲ. ಇದೊಂದು ಮೆಡಿಕಲ್ ಸೂಪರ್ವಿಷನ್ ಅಂಡರಲ್ಲಿ ಮಾಡೋದೇ ಸರಿಯಾದ್ದು. ರಕ್ತದಲ್ಲಿ ಸಕ್ಕರೆ ಪ್ರಮಾಣವನ್ನು ಮಾತ್ರೆಗಳನ್ನು ಕಡಿಮೆ ಮಾಡ್ತಾ ಅಥವಾ ಮಾತ್ರೆಗಳು ಇಲ್ಲದೆ ಕಡಿಮೆ ಮಾಡೋದೇ ನಮ್ಮ ಪ್ರಧಾನವಾದ ಉದ್ದೇಶ. ಆದರೆ ಅಷ್ಟೇ ಅಲ್ಲ ಅಂತ.
ಸ್ನೇಹಿತರೆ ನಮಸ್ಕಾರ, Gaurish Akki Studio ದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gowrish akki. ಇವತ್ತು ನಮ್ಮೊಂದಿಗಿದ್ದಾರೆ Active Health Diabetes Centre ನ ಮುಖ್ಯಸ್ಥರು ಆಗಿರುವಂಥ, ಡಯಾಬಿಟೀಸ್ ಬಗ್ಗೆನೇ ರಿಸರ್ಚ್ ಮಾಡಿರುವಂಥ ಮತ್ತು diabetes reversal ಅನ್ನೋದನ್ನು ಒಂದು ರೀತಿಯಿಂದ ಜೀವನದ ಧ್ಯೇಯ ಮಾಡಿಕೊಂಡಿರುವಂಥ, ಅಂದರೆ ತಮ್ಮ ವೈದ್ಯಕೀಯ ಜೀವನದ ಧ್ಯೇಯ ಮಾಡಿಕೊಂಡಿರುವಂಥ Dr Vasu H V ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Dr Vasu ಅವರೇ ನಮಸ್ಕಾರ, welcome to the show.
ನಮಸ್ಕಾರ, thank you.
Doctor Vasu ಅವ್ರ ಜೊತೆಗೆ ನಾನು ಇದಕ್ಕಿಂತ ಮುಂಚೆ ಒಂದು ವಿಡಿಯೋ ಮಾಡಿದ್ದೀನಿ. ಅದರ ಲಿಂಕನ್ನು ಪುನೀತ್ ಅವರು ಇಲ್ಲಿ ಮೇಲೂ ಕೂಡ ಹಾಕಿರ್ತಾರೆ, ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಇದೆ. ಅದರಲ್ಲಿ ನಾವು ಈ ರಿವರ್ಸಲ್ ಬಗ್ಗೆ ಸಾಕಷ್ಟು ವಿಚಾರಗಳು ಮಾತಾಡಿದ್ದೀವಿ. ಬೇರೆ ಬೇರೆ ದೇಶಗಳ ರಿವರ್ಸಲ್ ಹೇಗಿದೆ, ಹೇಗೆ ಶುರುವಾಯಿತು ಮತ್ತು ನಮ್ಮ ದೇಶದಲ್ಲಿ ನಮ್ಮ ಆರೋಗ್ಯ ಸ್ಥಿತಿ, ನಮ್ಮ ದೇಹ ಸ್ಥಿತಿ ಸಂಬಂಧಪಟ್ಟಂತೆ ಯಾವ ಥರ ರಿವರ್ಸಲ್ ಮಾಡಬಹುದು ಅನ್ನೋದ್ರ ಬಗ್ಗೆ ಮಾತಾಡಿದ್ವಿ. ನೋಡದೇ ಇರೋರು ದಯವಿಟ್ಟು ಅದನ್ನು ನೋಡಿ, ಅದಾದ ನಂತರ ಈ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಇದು ರಿವರ್ಸಲ್ನ ಮುಂದಿನ ಭಾಗವನ್ನು ಈ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೀವಿ. Dr Vasu ಅವರೇ, ನಾವು ರಿವರ್ಸಲ್ ಬಗ್ಗೆ ಮಾತಾಡ್ತಾ ಇದ್ವಿ. ಈ ರಿವರ್ಸಲ್ ಅಂತ ಅಂದಾಗ ನಮಗೆ ಯೂಶ್ವಲಿ ನಮ್ಗೆ ಏನು ಬೇಕಾಗುತ್ತೆ ಅಂದರೆ ಒಂದು ಹದಿನೈದು ದಿನದ ಮಾತ್ರೆ, ಹದಿನೈದು ದಿನದ ಪಥ್ಯ, ಈ ಥರ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಬಟ್ ಇದು ಆ ಥರ ಸಿಂಪ್ಲಿಫೈಡ್ ಆಗಿರುವಂಥ, ಸಿಂಪ್ಲಿಸ್ಟಿಕ್ ಆಗಿರುವಂಥ ಪ್ರೊಸೆಸ್ ಅಲ್ಲ ಅಂತ ನನಗೆ ಅನ್ನಿಸ್ತು. ಸೊ ಈ ಒಂದು ಕೋರ್ಸ್ ಅಂತಂದರೆ ಈ ಒಂದು ಈ ಒಂದು ಪೀರಿಯಡ್ ಇದೆ, ಎಷ್ಟು ದಿನಗಳ ಕಾಲ ಅವರು ನಿಮ್ಮ ಜೊತೆಗಿರಬೇಕು ಮತ್ತು ಯಾವ್ಯಾವ ಹಂತದಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ಅದನ್ನು ನಾವು ಸ್ಥೂಲವಾಗಿ ಹೇಳ್ಬೋದಾ?
ನಾನು ಲಾಸ್ಟ್ ಟೈಮ್ ಕೂಡ ನಿಮ್ಗೆ ಹೇಳಿದೆ, ರಿವರ್ಸಲ್ ಅನ್ನೋ ಪದದ ಬಗ್ಗೆ ಕೂಡ ಒಂದು ಭಿನ್ನವಾದಂಥ ಅನಿಸಿಕೆ ಇದೆ. ರೆಮಿಷನ್ ಅನ್ನುವಂಥ ಪದನ ಬಳಸೋದು ಒಳ್ಳೆಯದು ಅಂತ. ರಿವರ್ಸಲ್ ಅನ್ನೋದಕ್ಕೆ ಸಾಮಾನ್ಯ ಜನ ಸಂಪೂರ್ಣ ನೂರಕ್ಕೆ ನೂರು ಭಾಗ ಪೂರ್ತಿ ಗುಣ ಆಗ್ಬಿಡುತ್ತೆ ಅಂತ ಅಂದ್ಕೊಳ್ತಾರೆ. ರೆಮಿಷನ್ ಅಂತ ಕರೆದಾಗ ಅದು ಈಗ ನಿಮಗೆ ಮಾತ್ರೆಗಳು ತೆಗೆದುಕೊಳ್ತಾ ಇಲ್ಲ, ಆದರೆ ಮುಂದಕ್ಕೆ ಬೇಕಾಗಬಹುದು, ಗೊತ್ತಿಲ್ಲ ಅನ್ನೋಂಥ ಅರ್ಥವನ್ನು ಧ್ವನಿಸುತ್ತೆ ಅಂತ.
ಓಕೆ ಓಕೆ
ಮತ್ತು ನೀವು ಸರಿಯಾಗಿ ಹೇಳ್ದಂಗೆ ಇದು ಒಂದು ಸರಿ ಒಬ್ಬ ಪೇಷಂಟ್ ಬಂದರೆ, ಅಂದರೆ ನೆಗಡಿ, ಕೆಮ್ಮು ಅಥವಾ ಬೇರೆ ಯಾವುದೇ ಕಾಯಿಲೆಗೆ ಬಂದಾಗ ನಾವು ಒಂದು ಪ್ರಿಸ್ಕ್ರಿಪ್ಷನ್ ಬರೆದು ಆ ಪ್ರಿಸ್ಕ್ರಿಪ್ಷನ್ನಲ್ಲಿ ನೀವು ಒಂದು ವಾರ ಮಾತ್ರೆ ತೆಗೆದುಕೊಳ್ಳಿ, ಹದಿನೈದು ದಿನ ಮಾತ್ರೆ ತೆಗೆದುಕೊಳ್ಳಿ, ಕೆಲವು ಸರಿ ಒಂದು ತಿಂಗಳು ಮಾತ್ರೆ ತೆಗೆದುಕೊಳ್ಳಿ, ಟ್ಯೂಬರ್ಕ್ಯುಲೋಸಿಸ್ನಲ್ಲಿ ನೀವು ಆರು ತಿಂಗಳು ಮಾತ್ರೆ ತೆಗೆದುಕೊಳ್ಳಿ ಅಂತ ಒಂದು ಪ್ರಿಸ್ಕ್ರಿಪ್ಷನ್ ಬರೆದು ಕಳಿಸೋದೇನಿರುತ್ತೆ, ಇದು ಆ ರೀತಿಯದ್ದ ಆಗಿರೋದಿಲ್ಲ. ಬದಲಿಗೆ ಒಂದು ದೀರ್ಘ ಅವಧಿಗೆ ಕೆಲವು ಬೇರೆ ಬೇರೆ ರೀತಿಯಾದಂಥ ಜೀವನ ಶೈಲಿಯ ಬದಲಾವಣೆಗಳನ್ನು ಮಾಡ್ಕೊಳ್ಳೋದಕ್ಕೆ ಬೇಕಿರುವಂಥ ಒಂದು ಚಿಕಿತ್ಸಾ ವಿಧಾನವನ್ನು ನಾವು ಅಳವಡಿಸ್ತೀವಿ.
ಓಕೆ,
ಸೊ ಇದಕ್ಕೆ ಬೇರೆ ಬೇರೆ ರೀತಿಯ ಪ್ರೋಟೋಕಾಲ್ನ ಬೇರೆ ಬೇರೆ ಸಂಸ್ಥೆಗಳು ಜಾರಿ ಮಾಡ್ತಾವೆ, ಅಂದರೆ ವೈದ್ಯಕೀಯ ಸಂಸ್ಥೆಗಳು ಅದನ್ನು ಅಳವಡಿಸ್ಕೊಂಡಿವೆ. ಸೊ ಈ ಪ್ರೋಟೋಕಾಲ್ಸು ಎಲ್ಲರದ್ದು ಎಲ್ಲ ಕಡೆ ಕೂಡ ಒಂದೇ ಇಲ್ಲ. ಅಂದರೆ ಇಡೀ ಜಗತ್ತಿನಲ್ಲಿ ಡಯಾಬಿಟಿಸ್ ರಿವರ್ಸಲ್ ಅಥವಾ ರೆಮಿಷನ್ಗೆ ಒಂದೇ ರೀತಿಯ ಪ್ರೋಟೋಕಾಲ್ ಅಂತ ಇಲ್ಲ. ನಾವು ಅಫ್ಕೋರ್ಸ್ ಇದನ್ನು ಆರು ತಿಂಗಳ ಕೋರ್ಸ್ ಅಂತ ಮಾಡ್ತೀವಿ.
ಇಂಡಿಯಾದಲ್ಲಿ ಕೂಡ ಇದು ಒಂದೇ ರೀತಿಯ ಪ್ರೋಟೋಕಾಲ್ ಇಲ್ಲ.
ಹೌದು, ಇದು ನಾನು ಹಿಂದೆ ಕೂಡ ಅದನ್ನು ಹೇಳಿದ್ದೀನಿ. ಒಂದು ರೀತಿಯಾದಂಥ ಸ್ಟ್ಯಾಂಡರ್ಡೈಸ್ ಪ್ರೋಟೋಕಾಲ್ನ ಸರ್ಕಾರ, I C M R ಥರದ ಸಂಸ್ಥೆಗಳು ಅದನ್ನು ಮಾಡಬೇಕು ಅಂತ. ಸೊ ಈಗ ಆ ರೀತಿಲಿ ಇಲ್ಲ. ಅದು ಯಾವ ಒಂದು ಸಾಂಸ್ಥಿಕವಾದಂಥ ಅಧ್ಯಯನಗಳು ಬೇರೆ ಬೇರೆ ದೇಶದಲ್ಲಿ ಆಗಿದೆ, ಬೇರೆ ಬೇರೆ ದೇಶದಲ್ಲಿ ಆಗಿದೆ, ಹಾಗೆ ನಮ್ಮಲ್ಲೂ ಕೂಡ ಹಲವಾರು ಅಧ್ಯಯನಗಳಾಗಿದೆ. ಕೆಲವರು ತಮ್ಮದೇ ಆದಂಥ ರೀತಿಯ ವಿಧಾನವನ್ನು ಅಳವಡಿಸ್ಕೊಂಡಿರ್ತಾರೆ. ಕೆಲವು ಸರಿ ಬೇರೆ ಬೇರೆ ಪ್ರದೇಶದ ಕಾರಣಕ್ಕಾಗಿಯೂ ಕೂಡ ಭಿನ್ನವಾದಂಥ ಪ್ರೋಟೋಕಾಲ್ನ ಅಳವಡಿಸ್ಕೊಂಡಿರ್ತಾರೆ. ಅಂದರೆ ಬೇರೆ ಬೇರೆ ರೀತಿಯ ಆಹಾರ ಪದ್ಧತಿಗಳು ಇರೋದ್ರಿಂದ ಎಲ್ಲ ಕಡೆ ಒಂದೇ ರೀತಿಯಲ್ಲಿ ಇಲ್ಲ ಪ್ರೋಟೋಕಾಲ್ಸ್.
ಸೊ ಈ ಪ್ರೋಟೋಕಾಲ್ ನೀವು ಹೇಳಿದ್ರಿ ಆರು ತಿಂಗಳ ಅವಧಿ ಅಂತ ನೀವು ಹೇಳಿದ್ರಿ ನಿಮ್ಮ ಮಾತಲ್ಲಿ. ಅಂದರೆ ಆರು ತಿಂಗಳವರೆಗೆ ಒಬ್ಬ ಪೇಷಂಟ್ ನಿಮಗೆ ಬಂದರೆ ಅವರು ನಿಮ್ಮ ಜೊತೆಗೆ ಆರು ತಿಂಗಳು ಇರಬೇಕಾಗತ್ತೆ ಅಲ್ವಾ, ಟಚ್ಚಲ್ಲಿ ಇರಬೇಕಾಗತ್ತೆ, ನೀವು ಹೇಳಿದ್ದನ್ನು ಮಾಡಬೇಕಾಗತ್ತೆ.
ಹೌದು
ಕಳೆದ ಸಂಚಿಕೆಯಲ್ಲಿ ಒಂದು ಮಾತನ್ನು ಹೇಳಿದ್ರಿ, ಎಲ್ಲ ಥರದ ಡಯಾಬಿಟಿಸ್ ಪೇಷಂಟ್ಸ್ಗಳು ಬರ್ಬೋದು. ಈಗ ತಾನೇ ಶುರುವಾಗಿರುವಂಥ ಹಿಡ್ಕೊಂಡು ನೀವು ಇನ್ಸುಲಿನ್ ತಗೊಳ್ಳುವಂಥ ವ್ಯಕ್ತಿಗಳ ತನಕ ಬರ್ಬೋದು ಅಂತ ನಾನು ಅನ್ಕೋ.
ಹೌದು, ಆದರೆ ಲೈಫ್ ಸ್ಟೈಲ್ ಮ್ಯಾನೇಜ್ಮೆಂಟ್ನಿಂದ ಮಾತ್ರೆಯನ್ನು ಕಡಿಮೆ ಮಾಡುವ ಅಥವಾ ನಿಲ್ಲಿಸುವ ಸಾಧ್ಯತೆ ಇರೋದು ಟೈಪ್ ಟು ಡಯಾಬಿಟಿಸಿಗೆ ಮಾತ್ರ.
ಎಸ್ ಎಸ್
ಉಳಿದವ್ರು ಎಲ್ಲರಿಗೂ ಡಯಾಬಿಟಿಸ್, ಯಾವುದೇ ರೀತಿಯ ಡಯಾಬಿಟಿಸ್ ಬಂದಿರಲಿ, ಅದಕ್ಕೆ ಲೈಫ್ ಸ್ಟೈಲ್ ಮ್ಯಾನೇಜ್ಮೆಂಟ್ ಮಾಡಬೇಕು ಮತ್ತು ಅದರಿಂದ ಒಳ್ಳೆಯದಾಗುತ್ತೆ. ನೀವು ಈವನ್ ಇನ್ಸುಲಿನ್ ತೆಗೆದುಕೊಳ್ತಿದ್ರು ಕೂಡ ಟೈಪ್ ಒನ್ ಡಯಾಬಿಟಿಸ್ನಲ್ಲಿ ಇನ್ಸುಲಿನ್ನ ಡೋಸ್ನ ಪ್ರಮಾಣ ಕಡಿಮೆ ಆಗ್ಬೋದು, ಆದರೆ ಅದನ್ನು ಗುಣ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ.
ಓಕೆ
ಟೈಪ್ ಟೂ ಡಯಾಬಿಟಿಸ್ನಲ್ಲಿ ಮಾತ್ರ ರಿವರ್ಸಲ್ ಅಥವಾ ರೆಮಿಷನ್ ಅಂತ ಏನು ಕರಿತೀವಿ ಅದು ಆಗ್ತದೆ.
ಎಸ್ ನಾವು ಟೈಪ್ ಟೂ ಬಗ್ಗೆನೇ ಮಾತಾಡ್ತೀವಿ, ಯಾಕೆಂದರೆ ಮ್ಯಾಕ್ಸಿಮಮ್ ಜನ ಸಫರ್ ಮಾಡ್ತಾರೆ ಟೈಪ್ ಟೂ ಇಂದ.
ಹೌದು
ಸೊ ಹೀಗಾಗಿ ಈ ಒಂದು ನಮ್ಮ ಯಾರಿಗೆ ಇಷ್ಟ ಇದೆಯೋ, ಯಾರಿಗೆ ಅವಶ್ಯಕತೆ ಇದೆಯೋ ಅವರು ನಿಮ್ಮ ಹತ್ರ ಬರಬೇಕು ಅನ್ನೋರಿಗೆ ಬಹುಶಃ ಒಂದು ಕುತೂಹಲ ಇರುತ್ತೆ. ಇದು ಹೇಗೆ ಮಾಡ್ತೀರಾ ನೀವು? ನಾವು ಬೇರೆ ಊರಲ್ಲಿದ್ದೀವಿ, ನಮಗೆ ಹೇಗೆ ಟ್ರೀಟ್ ಮಾಡ್ಬೋದು? ಮತ್ತು Bengaluru ಲ್ಲೇ ಇದ್ದೀವಿ, ಬಟ್ ತುಂಬ ದೂರ ಇರ್ತೀವಿ ನಾವು, ನಮ್ಗೆ ಹೇಗೆ ನೀವು ಟ್ರೀಟ್ ಮಾಡ್ತೀರಾ? ಮತ್ತು ಈ ಆರು ತಿಂಗಳ ಅವಧಿನಲ್ಲಿ ನಾವು ನಮ್ಮ ಫ್ಯಾಮಿಲಿ ಜೊತೆಗಿರ್ತೀವಿ, ನಮ್ಮ ನಮ್ಮದೇ ಕಾಂಪ್ಲೆಕ್ಷನ್ ಇರುತ್ತೆ, ನಾವು ಜಾಬ್ಗೆ ಹೋಗ್ತಿರ್ತೀವಿ, ನಮ್ಮ ಮನೇಲಿ ನಾನ್ ವೆಜ್ ಪ್ರತಿ ವಾರಕ್ಕೆ ಮೂರು ಸಲ ಇರುತ್ತೆ, ಅಥವಾ ಈ ಥರ ಏನೇನೋ ಇರುತ್ತೆ. ಸೊ ಇಂಥವ್ರ ಪ್ರಶ್ನೆ ಏನೇನಿರುತ್ತೆ ಅಂದರೆ, ಏನೇನು ಮಾಡ್ತೀರಾ ನೀವು, ನಮಗೆ ಮಾಡೋಕ್ಕೆ ಸಾಧ್ಯನಾ ಅನ್ನೋದು ಪ್ರಶ್ನೆ ಇರುತ್ತೆ. ಸೊ ಅದ್ರ ಬಗ್ಗೆ ಮಾತಾಡೋದಾದ್ರೆ
ಹೌದು, ನೀವು ಆಗಲೇ ಕೇಳಿದಾಗೆ ಈ ಪ್ರೋಟೋಕಾಲ್ನಲ್ಲಿ ಏನಿರುತ್ತೆ ಅಂತಂದರೆ, ಇದು ಕರೆಕ್ಟು. ಅವರು ಅವರವರ ಉದ್ಯೋಗದಲ್ಲಿ, ಅವರ ಬದುಕಿನ ಇನ್ನಿತರವಾದಂಥ ಇನ್ನಿತರ ಸಂಗತಿಗಳಲ್ಲಿ ಎಲ್ಲರೂ ಇರ್ತಾರೆ.
ಕರೆಕ್ಟ್.
ಅದು ಬಿಟ್ಟು ನಾನೊಂದು ದ್ವೀಪಕ್ಕೆ ಹೋಗಿ ನೆಲೆಸಿ ಈ ಬದುಕಿನ ಎಲ್ಲ ಜಂಜಡಗಳಿಂದ ದೂರ ಆಗಿದ್ದು ಇದ್ರ ಮೇಲೆ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತೀನಿ ಅಂತ ಯಾರೂ ಮಾಡೋಕ್ಕಾಗೋದೇ ಇಲ್ಲ.
ಬಟ್ ನೀವು ಆ ಥರ ಮಾಡಿದ್ರೆ ಜನ ಬರ್ತಾರೆ. ಒಂದ್ಸಲ ಅದನ್ನೂ ಟ್ರೈ ಮಾಡಿ ನೀವು, ಬಹುಶಃ ಕೆಲವೊಬ್ಬರಾದರೂ ಬಂದೇ ಬರ್ತಾರೆ. ಒಂದು ದ್ವೀಪಕ್ಕೆ ಕರ್ಕೊಂಡು ಹೋಗಿ ಅಥವಾ ನೀವು ಬಹುಶಃ ನಿಮಗೆ ಟೈಮ್ ಇರಲಿಕ್ಕಿಲ್ಲ.
ಇರ್ಬೋದು ಆ ರೀತಿಯಲ್ಲಿ ಕೆಲವು ಅದೇನೆ ಅದೊಂದು. ಮತ್ತು ಈ ರೆಸಿಡೆನ್ಷಿಯಲ್ ಕೋರ್ಸಸ್ನ ಮಾಡ್ತಾರೆ, ಹದಿನೈದು ದಿನ, ಇಪ್ಪತ್ತು ದಿನ, ತಿಂಗಳು ಈ ರೀತಿಯಲ್ಲೆಲ್ಲ. ಬಟ್ ಈ ಸದ್ಯ ಇಲ್ಲಿ ನಾನು ಮಾತಾಡಬೇಕಾದ್ರೆ ನನಗೆ ಇರೋದು ಜನರಿಗೆ ಇದರ ಬಗ್ಗೆ ಮಾಹಿತಿಯನ್ನು ನಾವು ನೀಡಬೇಕಾದ್ರೆ ಏನೇನೆಲ್ಲ ಬೇರೆ ಥರದ ವಿಧಾನಗಳಿವೆ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ನಾನು ಪಾಲಿಸ್ತಾ ಇರೋದು ಮಾತ್ರ ಅಲ್ಲದೆ.
ಹ್ಞೂ ಹ್ಞೂ
ಈಗ ಯು ಕೆದಲ್ಲಿ ತೆಗೆದುಕೊಂಡು ಎನ್ ಎಚ್ ಎಸ್ ಇಂಗ್ಲೆಂಡಿನವರು ಪಾಲಿಸ್ತಾ ಇರೋದು ಮೆಥಡ್ನಲ್ಲಿ ಏನಿದೆ, ಡೈರೆಕ್ಟ್ ಅಂತ ಅವರು ಸ್ಟಡಿ ಮಾಡಿದ್ರು. ಆ ಸ್ಟಡಿಯ ಭಾಗವಾಗಿ ಅವರು ಅಳವಡಿಸಿದಂಥ ಮೆಥಡಲ್ಲಿ ಪೇಷಂಟ್ನ ಎಲ್ಲ ರೀತಿಯಲ್ಲಿ ಎವ್ಯಾಲ್ಯೂಯೇಟ್ ಮಾಡಿ ಅದಾದಮೇಲೆ ಅವರು ನಿಮಗೆ ಟ್ರೀಟ್ಮೆಂಟ್ ಶುರು ಮಾಡ್ತೀವಿ ಅಂತ ಹೇಳಿದ ಮೇಲೆ ಟೋಟಲ್ ಡಯಟ್ ರೀಪ್ಲೇಸ್ಮೆಂಟ್ ಅಂತ ಕರೀತಾರೆ. ಅಂದರೆ ನೀವು ಯಾವ ರೀತಿಯ ಆಹಾರ ಪದ್ಧತಿಯನ್ನು ಅಳವಡಿಸ್ಕೊಂಡು ತಿಂತಾ ಇದ್ದೀರಿ ಅದನ್ನು ಪೂರ್ತಿ ಅವತ್ತು ನಿಲ್ಲಿಸ್ಬಿಟ್ಟು ನೀವು shakes and soups, protein shakes, soups ಇತ್ಯಾದಿನ ಶುರು ಮಾಡಬೇಕು. ಸೊ ಸಾವಿರಕ್ಕಿಂತ ಕಡಿಮೆ ಕಿಲೋ ಕ್ಯಾಲೋರಿ ಆಹಾರವನ್ನು ನಿಮಗೆ ಒಂದು ದಿನಕ್ಕೆ, ಒಂದು ದಿನದ ಒಟ್ಟು ಇಡೀ ಅವಧಿಯಲ್ಲಿ ಕೊಡುವಂಥ ಒಂದು ಚಿಕಿತ್ಸಾ ವಿಧಾನ ಅದು. ಅದರಿಂದ ಭಾಳ ಅತ್ಯುತ್ತಮವಾದಂಥ ಫಲಿತಾಂಶ ಬಂದಿದೆ. ನಾವು ಆ ರೀತಿಯಲ್ಲಿ ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ.
ಯಾಕಂದರೆ ಈ ಶೇಕ್ಸ್ ಮತ್ತು ಸೂಪ್ಸ್ನ ತೆಗೆದುಕೊಳ್ಬೋದಾಗಿರೋದು ತಮ್ಮ ಮನೆಯಲ್ಲೇ ಇದ್ದು ತಮ್ಮ ದಿನನಿತ್ಯದ ಬೇರೆ ಬೇರೆ ಕೆಲಸ ಕಾರ್ಯಗಳಿಗೆ ಹೋಗ್ತಾ ಅದನ್ನು ಖುಷಿಯಿಂದ ತಗೊಳ್ಳೋವಂಥ ಜನ ಭಾಳ ಕಡಿಮೆ ಇರ್ತಾರೆ.
ಹೌದು, ಮಕ್ಕಳಿಗೊಂದು, ಗಂಡನಿಗೊಂದು, ದೊಡ್ಡ ಮಗನಿಗೊಂದು, ಮಗಳಿಗೊಂದೆಲ್ಲ ಮಾಡಿ ಮಾಡೋವಂಥದ್ದು.
ಹೌದು
ಹೆಣ್ಮಕ್ಳು, ನನಗೆ ಯಾಕೋ ಹೆಣ್ಮಕ್ಳು ನೆನಪು ಬಂದರು ನೀವು ಹೇಳಿದ ತಕ್ಷಣ.
ಹೌದು ಹೌದು ಹೌದು. ಈ ಡಯಟ್ ಅಂತ ಹೇಳಿದ ತಕ್ಷಣ ಸಾಮಾನ್ಯ ಹೆಣ್ಮಕ್ಳಿಗೆ, ಮಹಿಳೆಯರಿಗೆ ದೊಡ್ಡ ಹೊರೆ ಆಗೋ ರೀತಿಯಲ್ಲಿ ನಮ್ಮ ದೇಶದಲ್ಲಿ ದುರದೃಷ್ಟವಶಾತ್ ಈಗಲೂ ಕೂಡ ಅಡುಗೆ ಮನೆಯ ಹೊರೆ ಹೆಚ್ಚು ಮಹಿಳೆಯರ ಮೇಲೆ ಇರೋದ್ರಿಂದ ಅವ್ರಿಗೆ ಇನ್ನಷ್ಟು ಈ ಹೊರೆ ಆಗುವಂಥ ಸಾಧ್ಯತೆಯೇ ಇರುತ್ತೆ.
ಎಕ್ಸಾಕ್ಟ್ಲಿ, ಕರೆಕ್ಟ್.
ಹಾಗಾಗಿ ತಾವು ತಮ್ಮ ದಿನನಿತ್ಯದ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ತಾನೆ ತಾವು ಈಗಾಗಲೇ ಯಾವ ಆಹಾರ ಪದ್ಧತಿಯನ್ನು ಅಳವಡಿಸ್ಕೊಂಡಿದ್ದಾರೆ ಅದರಲ್ಲೇ ಸೂಕ್ತವಾದಂಥ ಬದಲಾವಣೆಗಳನ್ನು ಮಾಡಿಕೊಳ್ಳೋದು ವಿಧಾನವನ್ನು ನಾವು ಅಳವಡಿಸ್ತಾ ಇದ್ದೀವಿ. ಆದರೆ ಫಸ್ಟು ಅವರು ಬಂದಾಗ ನಾವು ಅವರು ಒಂದು ಕ್ಲಾಸ್ ಅಟೆಂಡ್ ಮಾಡಬೇಕು ಅಂತ ನಿರೀಕ್ಷೆ ಮಾಡ್ತೀವಿ. ಅದು ಇಲ್ಲದೆ ಡೈರೆಕ್ಟಾಗೇ ಬಂದವ್ರಿಗೆ ನಾವು ಒಂದೊಂದೂವರೆ ಗಂಟೆ ಪ್ರತಿಯೊಬ್ಬರಿಗೂ ಕ್ಲಾಸ್ ತೆಗೆದುಕೊಳ್ಳೋ ಬದಲಿಗೆ ನಾವು ಇಡೀ ಒಂದು ಇಡೀ ಬ್ಯಾಚ್, ಈಗ ನಾನು ಆ ರೀತಿಯಲ್ಲಿ ಸುಮಾರು ಐವತ್ತೇಳು ಬ್ಯಾಚ್ಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ.
ಹ್ಞೂ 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 ಹ್ಞೂ
ಅವ್ರು ಬಂದಾಗ ಅವರು ಫಸ್ಟು ಈ ಪರಿಕಲ್ಪನೆಯನ್ನು ಕೇಳಿಸ್ಕೊಳ್ತಾರೆ, ಏನಿದು ತನಗೆ ಮಾಡೋಕ್ಕಾಗುತ್ತಾ ಇಲ್ವಾ ಅನ್ನುವಂಥ ಕಾನ್ಫಿಡೆನ್ಸ್ ಅವ್ರಿಗೆ ಅದರಿಂದ ಬರುತ್ತೆ. ಇದನ್ನು ನಾನು ಮಾಡ್ತೀನಿ ಮತ್ತು ಇದು ಈ ರೀತಿಯಲ್ಲಿ ಇದರ ಹಿಂದೆ ಇರುವಂಥ ವಿಜ್ಞಾನ ಏನು ಅಂತ ತಿಳ್ಕೊಳ್ತಾರೆ. ತಿಳ್ಕೊಂಡ್ಮೇಲೆ ಅವರಿಗೆ ಬ್ಲಡ್ ಟೆಸ್ಟನ್ನು ನಾವು ಮಾಡಿಸ್ತೀವಿ. ಯಾಕಂದರೆ ಬ್ಲಡ್ ಟೆಸ್ಟ್ನಲ್ಲಿ ಶುಗರ್ ಎಷ್ಟಿದೆ ಅಥವಾ H B A one C ಎಷ್ಟಿದೆ ಅನ್ನೋದು ಮಾತ್ರ ಅಲ್ಲದೆ ಅವ್ರ ದೇಹದಲ್ಲಿ ಇನ್ಸುಲಿನ್ ಪ್ರಮಾಣ ಎಷ್ಟಿದೆ, ಸಿ ಪೆಪ್ಟೈಡ್ ಅಂತ ಇನ್ನೊಂದು ಇರುತ್ತೆ. ಅಂದರೆ ಒಂದು ರೀತಿಯಲ್ಲಿ ಹೇಳಬೇಕಂದ್ರೆ ಇನ್ಸುಲಿನ್ ಉತ್ಪಾದನಾ ಸಾಮರ್ಥ್ಯವನ್ನು ಅದು ತೋರಿಸುತ್ತೆ.
ಇದನ್ನೆಲ್ಲ ಟೆಸ್ಟ್ ಮಾಡಿಸಿದ ಮೇಲೆ ಕೆಲವರು ಎಲಿಜಿಬಲ್ ಇರ್ತಾರೆ, ಕೆಲವರು ಎಲಿಜಿಬಲ್ ಇಲ್ಲದೇನೂ ಇರ್ಬೋದು ಇದಕ್ಕೆ. ಅದಲ್ಲದೆ ಅವರ ಕಿಡ್ನಿ ಸ್ಟೇಟಸ್ ಏನಿದೆ, ಥೈರಾಯ್ಡ್ ಸ್ಟೇಟಸ್ ಏನಿದೆ, ಲಿವರ್ ಸ್ಟೇಟಸ್ ಏನಿದೆ, ಇವೆಲ್ಲ ನೋಡಬೇಕು. ಯಾಕೆ ನೋಡಬೇಕಂದ್ರೆ ಎಲ್ಲರಿಗೂ ಒಂದೇ ರೀತಿಯಾದಂಥ ಟ್ರೀಟ್ಮೆಂಟ್ ಆಗದೆ ಹೋಗ್ಬೋದು.
ಎಕ್ಸಾಕ್ಟ್ಲಿ
ಅವರ ದೇಹದ ಇತರ ಸಮಸ್ಯೆಗಳಿಗೆ ಅನುಗುಣವಾಗಿ ಕೆಲವರಿಗೆ ನಾವು ಹೇಳಿದಷ್ಟನ್ನು ಪಾಲ್ಸೋಕ್ಕಾಗದೆ ಹೋಗ್ಬೋದು. ಕೆಲವರು ಆ ರೀತಿಯ ಆಹಾರ ಪದ್ಧತಿಯನ್ನು ಅಳವಡಿಸ್ಕೊಳ್ಳೋಕೆ ಅಳವಡಿಸ್ಕೊಳ್ಬಾರ್ದು ಅಂತಲೂ ಕೂಡ ಮೆಡಿಕಲ್ ಕಂಡೀಷನ್ ಕಾರಣಕ್ಕಾಗಿ ಇರ್ಬೋದು.
ಕರೆಕ್ಟ್. ಒಂದು ಒಬ್ಬರು ಫೋನ್ ಮಾಡಿದ್ರು ನನಗೆ, ಸರ್ ನೀವು ಟ್ರೀಟ್ಮೆಂಟ್ ಹೇಳಿಬಿಡಿ ಸರ್, ನೀವೇನು ಮಾತಾಡ್ತಾ ಇದ್ದೀರಾ ಅಂತ ನನಗೆ ಅಂದರು. ನಾನು ಹೆಂಗೆ ಸರ್ ಟ್ರೀಟ್ಮೆಂಟ್ ಹೇಳೋಕ್ಕೆ ಸಾಧ್ಯ, ಎಲ್ಲ ಬೇರೆ ಬೇರೆ ಅಲ್ವಾ ಅಂತಂದೆ. ಬಟ್ ನನಗೆ ನಿಮ್ಮಷ್ಟು ಪ್ರೊಫೆಷನಲ್ ಆಗಿ ಹೇಳೋಕ್ಕಾಗಲಿಲ್ಲ. ಈಗ ನೀವು ಹೇಳಿದ ಬಹುಶಃ ಭಾಳಷ್ಟು ಜನರಿಗೆ ಅರ್ಥ ಆಗುತ್ತೆ. ಎಲ್ರಿಗೂ ಒಂದೇ ಥರ ಮಾಡೋಕ್ಕಾಗಲ್ಲ, ಎಲ್ರಿಗೂ ಬೇರೆ ಬೇರೆ ಇರುತ್ತೆ. ಅವರ ದೇಹದ ಒಳಗಡೆಯ ಆರ್ಗನ್ಗಳ ಕಂಡೀಷನ್ಗಳು, ಕೆಪಾಸಿಟಿಗಳು ಅದೆಲ್ಲ ನೋಡಿಕೊಂಡು ಅದನ್ನು ಡಿಸೈನ್ ಮಾಡಬೇಕಾಗತ್ತೆ. ಹೀಗಾಗಿ ಇದು ಕಸ್ಟಮೈಸ್ಡ್ ಒಂಥರ. ಸೊ ಹೀಗಾಗಿ ಅದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಎರಡನೇ ವಿಚಾರ ನಾನು ನಿಮ್ಗೆ ಕೇಳಬೇಕು ಅಂದ್ಕೊಂಡಿದ್ದು, ಬ್ಯಾಚ್ ಅಂತ ಹೇಳಿದ್ರಿ ನೀವು. ಸೊ ಈ ಬ್ಯಾಚ್ ಎರಡು ಪ್ರಶ್ನೆಗಳು. ಒಂದು, ಈ ಬ್ಯಾಚ್ ಯಾವಾಗ ಅನ್ನೋದು ನನಗೆ ದಯವಿಟ್ಟು ಹೇಳಿ, ಯಾಕಂದ್ರೆ ತುಂಬ ಜನರಿಗೆ ಅದು ಯೂಸ್ ಆಗ್ಬೋದು. ಎರಡನೇದು, ನೀವು ಟೆಸ್ಟ್ ಎಲ್ಲ ಮಾಡ್ತೀರಂತಂದರೆ, ಅಂದರೆ ಮುಂಚೆನೇ ಟೆಸ್ಟ್ ಮಾಡಿ ಆಮೇಲೆ ಅವ್ರು ಬ್ಯಾ ಅವ್ರು ಬರಬೇಕಾ ಬ್ಯಾಚ್ಗೆ, ಹೇಗೆ ಅದು ಅದು
ಇಲ್ಲ ಬರ್ಬೋದು, ಬಟ್ ಆ ಟೆಸ್ಟಿಗಾದರೂ ಅವ್ರು ಒಂದಷ್ಟು ದುಡ್ಡು ಖರ್ಚು ಮಾಡಬೇಕಲ್ಲ, ಹಾಗಾಗಿ ಅದಕ್ಕೂ ಮುಂಚೆ ಅವರು ಒಂದು ಕ್ಲಾಸ್ ಅಟೆಂಡ್ ಮಾಡಿದ್ರೆ ಅವ್ರಿಗೆ ಇದು ಪೂರ್ತಿ ಮನವರಿಕೆ ಆದಮೇಲೇ ಇದನ್ನು ಅವರು ಅಳವಡಿಸ್ಕೊಳ್ಳೋದಕ್ಕೆ ತೀರ್ಮಾನ ಮಾಡಬೇಕು.
Okay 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 okay
ಇದು ಎಲ್ಲ ಈ ರೀತಿಯ ಪ್ರೋಟೋಕಾಲ್ನ ಅಳವಡಿಸ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರೂ ಅನುಸರಿಸ್ತಾ ಇರೋವಂಥ ಮೆಥಡ್ಡು. ಬೇರೆ ಬೇರೆ ದೇಶದಲ್ಲಿ ಇದನ್ನು ಮಾಡಿದಾಗಲೂ ಕೂಡ ಮೊದಲಿಗೆ ಅವ್ರ ಜೊತೆ ಒಬ್ಬರು ಕೌನ್ಸಿಲರ್ ಕೂತು, ಅಲ್ಲಿ ಎಲ್ಲರೂ ಕೂಡ ಈ ಬ್ಯಾಚ್ ವೈಸ್ ಮಾಡದೇ ಇರ್ಬೋದು, ಕೆಲವರು ವ್ಯಕ್ತಿಗತವಾಗಿಯೇ ಪೇಷಂಟ್ ಜೊತೆಗೆ ಮಾತಾಡಿ ಈ ಥರ ಇರುತ್ತೆ ನಮ್ಮ ಪ್ರೋಟೋಕಾಲು, ನೀವು ಇದನ್ನು ಪಾಲಿಸೋಕ್ಕೆ ಸಾಧ್ಯನಾ ಅಂತ ಮಾತಾಡ್ತಾರೆ. ನಮ್ಮಲ್ಲಿ ಅದನ್ನು ಅಷ್ಟನ್ನು ಕೂಡ ನಾವು ಒಂದು ಕ್ಲಾಸ್ ರೂಪದಲ್ಲಿ ಒಂದು ಇಡೀ ಪೇಷಂಟ್ ಸಮೂಹಕ್ಕೆ ನಾವು ಹೇಳ್ತೀವಿ. ನಮ್ಮ ಕ್ಲಿನಿಕ್ಕಿಗೆ ಬರ್ಬೋದು ಅಥವಾ ಆನ್ಲೈನಲ್ಲಿ ನಾವು ಅದನ್ನು ಹೇಳ್ತೀವಿ.
okay
ಹೇಳಿದ ಮೇಲೆ ಅವ್ರಿಗೆ ಎಸ್ ಈ ಒಂದು ವಿಧಾನ ನನಗೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಅನಿಸಿದ್ರೆ, ಇಲ್ಲಿ ತನಕ ಎಲ್ಲರೂ ಬಹುತೇಕ ಕ್ಲಾಸ್ ಅಟೆಂಡ್ ಮಾಡಿದವ್ರು ಎಲ್ರಿಗೂ ಕೂಡ ಆ ಒಂದು ವಿಶ್ವಾಸ ಬರುತ್ತೆ. ಬಂದಮೇಲೆ ಅವರಿಗೆ ಬ್ಲಡ್ ಟೆಸ್ಟ್ ಮಾಡಿಸಿ ಅವ್ರಿಗಿರುವಂಥ ನಿರ್ದಿಷ್ಟವಾದಂಥ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಾಗಿ ಅವರಿಗೆ ಬೇರೆ ಏನು ಭಿನ್ನತೆ ಇರುತ್ತೆ ಅನ್ನೋದನ್ನು ಅವರಿಗೆ ನಾವು ಮನವರಿಕೆ ಮಾಡಿಕೊಟ್ಮೇಲೆ ಮತ್ತೆ ಅವರಿಗೆ ಡಯಟ್ ಬಗ್ಗೆ ಮತ್ತು ಇಡೀ ಪ್ರೋಟೋಕಾಲ್ ಬಗ್ಗೆ ಅವ್ರಿಗೊಂದು ಮತ್ತೆ ಕ್ಲಾಸ್ ಆಗುತ್ತೆ.
okay
ಅದರಲ್ಲಿ ಅವರು ನಾವು ಜೀವನಶೈಲಿಯ ಬದಲಾವಣೆ ಅಂತಂದರೆ ಏನು, ಅದರಲ್ಲಿ ಆಹಾರ ಪದ್ಧತಿಯ ಬದಲಾವಣೆ, ನಿಮ್ಮ ದೈಹಿಕ ಚಟುವಟಿಕೆ ಎಷ್ಟಿರುತ್ತೆ, ಎಕ್ಸಸೈಸ್ ಎಷ್ಟು ಮಾಡ್ತೀರಿ, ನಿದ್ದೆ ಹೇಗಿದೆ, ನಿಮ್ಮ ಸ್ಟ್ರೆಸ್ ಹೆಂಗಿದೆ, ನೀವು ಮಾಡ್ತಿರೋಂಥ ಕೆಲಸದ ರೀತಿಯಲ್ಲಿ ಬೇರೆ ಏನಾದರೂ ಕೂಡ ಸಮಸ್ಯೆಗಳು ಬರ್ತಾ ಇರ್ತವ, ಇವೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ನಾವು ಅವ್ರಿಗೆ ಕಾಂಪ್ರಹೆನ್ಸಿವ್ ಆಗಿ ಗೈಡ್ ಮಾಡಬೇಕು. ಇದು ಬರೀ ಡಯಟ್ ಮಾತ್ರ ಅಲ್ಲ. ಸೊ ಪ್ರೋಟೋಕಾಲ್ ಅಂತಂದಾಗ ನಾವು ಯಾವ ಒಂದು ನಿರ್ದಿಷ್ಟವಾದಂಥ ಗುರಿ ಹಾಕ್ಕೊಂಡಿದ್ದೀವಿ, ಒಂದು ಟಾಸ್ಕ್ ಹಾಕ್ಕೊಂಡಿದ್ದೀವಿ, ಅಂದರೆ ಡಯಾಬಿಟಿಸನ್ನು ನಾವು ರಿವರ್ಸ್ ಮಾಡಬೇಕು, ರೆಮಿಷನ್ಗೆ ಅದನ್ನು ಮಾಡಬೇಕು ಅಂತ, ಅದಕ್ಕೆ ಅಗತ್ಯ ಇರುವಂಥ ಎಲ್ಲ ರೀತಿಯ ಕ್ರಮಗಳ ಒಂದು ಒಟ್ಟು ಸಮೂಹವನ್ನೇ set of measures that the patient has to take and whatever we offer, ಅದನ್ನು ನಾವು ಒಂದು ಪ್ರೋಟೋಕಾಲ್ ಅಂತ ಕರಿತೀವಿ. ಈ ಪ್ರೋಟೋಕಾಲು ಸಂಸ್ಥೆಯಿಂದ ಸಂಸ್ಥೆಗೆ ಈಗಾಗಲೇ ಅಳವಡಿಸ್ತಾ ಇರೋದು ಬೇರೆ ಬೇರೆ ಇರ್ಬೋದು. ನಾವು ಅಳವಡಿಸೋ ಮೆಥಡಲ್ಲಿ ಆರು ತಿಂಗಳು ಅವ್ರು ನಮ್ಮ ಜೊತೆಯಲ್ಲಿರಬೇಕು. ಆ ಆರು ತಿಂಗಳ ಅವಧಿಯಲ್ಲಿ ಮೊದಲಿಂದ ಕಡೆಯ ತನಕ ಒಂದೇ ರೀತಿಯ ಡಯಟು, ಒಂದೇ ರೀತಿಯಾದಂಥ ಎಕ್ಸಸೈಸು ಇರೋದಿಲ್ಲ. ಅವ್ರಿಗೆ ಮಾಡೋಕ್ಕೆ ಸಾಧ್ಯ ಆಗೋದ್ರಿಂದ ಶುರು ಮಾಡಿ, ಸಾಮಾನ್ಯವಾಗಿ ಮೊದಲೇ ಸ್ವಲ್ಪ ಕಷ್ಟ ಅಂತ ಅನಿಸ್ಬೋದು, ಅದನ್ನು ನಂತರ ಅವರು ಮಾಡೋ ರೀತಿ ಒಳಗಡೆ ನಾವು ಅದನ್ನು ಡಿಸೈನ್ ಮಾಡಿರ್ತೀವಿ.
ಎಕ್ಸಾಕ್ಟ್ಲಿ. ಹ್ಞೂ
ಸೊ ಈ ರೀತಿ ಡಿಸೈನ್ ಆಗಿರೋದನ್ನು ನಾವು ಪ್ರೋಟೋಕಾಲ್ ಅಂತ ಕರಿತೀವಿ. ಸೊ ಇದನ್ನು ಆರು ತಿಂಗಳ ಕೋರ್ಸು. ಇದನ್ನು ಒಂದು ದಿನ ನಿಮಗೆ ನಾಳೆಯಿಂದ ನಿಮ್ಮ ಆಹಾರ ಪದ್ಧತಿಲೆಲ್ಲ ಇಂತಿಂಥ ಬದಲಾವಣೆ ಮಾಡ್ಕೊಂಬಿಡಿ, ನೀವು ಇಷ್ಟು ಎಕ್ಸಸೈಸ್ ಮಾಡಿ, ಅದರಿಂದ ಯಾರೂ ಅದನ್ನು ಹೆಚ್ಚಿನವರು ಅದನ್ನು ಪಾಲಿಸೋಕ್ಕಾಗದೆ ಹೋಗ್ಬೋದು.
ಹೌದು.
ಇದನ್ನು ಚಿಕಿತ್ಸಾ ವಿಧಾನ ಇದೇ ಇರಬೇಕು ಅಂತ ಏನೂ ಇಲ್ಲ. ಯಾಕಂದರೆ ಎಲ್ಲರೂ ಪಾಲಿಸುವಂಥದ್ದು ಬಹುತೇಕ ಲೋ ಕಾರ್ಬ್ ಲೋ ಕ್ಯಾಲೋರಿ ಡಯಟೇನೆ. ಆದರೆ ಅದು ಎಷ್ಟು ಲೋ ಕ್ಯಾಲೋರಿ, ಎಷ್ಟು ಲೋ ಕಾರ್ಬ್ ಅಂದರೆ ಅದರಲ್ಲಿ ಕಾರ್ಬೋಹೈಡ್ರೇಟಲ್ಲಿ low carbohydrate diet, very low carbohydrate diet ಅಂತ ಇದೆ. ಸೊ ಅದರಲ್ಲಿ ನಾವು ನಮ್ಮ ಪೇಷಂಟ್ಗೆ ಅಂದರೆ ಕರ್ನಾಟಕದಲ್ಲಿ ಅಥವಾ ಭಾರತದ ನಮ್ಮ ಒಟ್ಟು ಸಂದರ್ಭದಲ್ಲಿ ತಮ್ಮ ಉದ್ಯೋಗ ಮಾಡ್ಕೊಳ್ತಾ, ತಮ್ಮ ಬದುಕಿನ ಬೇರೆ ಕೆಲಸ ಮಾಡ್ಕೊಳ್ತಾ ಇರೋವಂಥವರು ಯಾವುದನ್ನು ಅತ್ಯಂತ ಹೆಚ್ಚು ಜನ ಪಾಲಿಸೋದಕ್ಕೆ ಸಾಧ್ಯ ಅನ್ನೋ ರೀತಿ ಒಳಗಡೆ ನಾವು ಅದನ್ನು ಡಿಸೈನ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಸೊ ಹೀಗಾಗಿ ಇದು ಒಂದಿನ ಬರೆದುಬಿಟ್ಟು ಮುಗ್ದೋಗಲ್ಲ. ಮತ್ತು ಇದು ಬದಲಾಗ್ತಾ ಅವರು ಅವ್ರಿಗೆ ರಿಸಲ್ಟ್ ಬರ್ತಾ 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 ಅದರಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿದ್ರೆ ಇನ್ನೂ ಬೆಟರಾಗಿ ಫಾಲೋ ಮಾಡ್ತಾರೆ.
ಅಂದರೆ ಇಂಡಿವಿಜುವಲ್ ರಿಸಲ್ಟ್ ಅಂದರೆ ಇವ್ರಿಗೆ ಬೇರೆ ರಿಸಲ್ಟ್ ಬರ್ಬೋದು, ಅವ್ರಿಗೆ ಬೇರೆ ರಿಸಲ್ಟ್ ಬರ್ಬೋದು.
ಹೌದು, ಡೆಫಿನೆಟ್ಲಿ ಬೇರೆ ಬೇರೆ ಇರುತ್ತೆ ಇರುತ್ತೆ ಬಟ್ ಇದನ್ನು ಭಾರತದ ಒಟ್ಟು ಸಂದರ್ಭದಲ್ಲಿ ಇಂಥ ಪ್ರಯೋಗಗಳನ್ನ ನಡೆಸಿರುವಂಥ ಬೇರೆ ಬೇರೆಯವರ ಜೊತೆಯಲ್ಲಿ ಸರ್ಕಾರ ಅಥವಾ I C N I C M R ಥರದ ಸಂಸ್ಥೆ ಇವರು ಅದನ್ನೆಲ್ಲವನ್ನು ಅಧ್ಯಯನ ಮಾಡಿ ಇಡೀ ದೇಶಕ್ಕೆ ಒಂದು ಸ್ಟ್ಯಾಂಡರ್ಡ್ ಪ್ರೋಟೋಕಾಲ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ.
ಸೊ ಯಾ ಯಾ ಸೊ ಹ್ಞೂ ಹ್ಞೂ
ಹಂಗೆ ಮಾಡಿದಾಗಲೂ ಕೂಡ ಇಂಡಿವಿಜುವಲ್ ವೇರಿಯೇಷನ್ ಯಾವಾಗಲೂ ಇರುತ್ತೆ.
ಎಕ್ಸಾಕ್ಟ್ಲಿ. ಡಾಕ್ಟ್ರಲ್ಲಿ ಬೇಕೇ ಬೇಕಲ್ವ ನಮಗೆ, ಇಲ್ಲಾಂದರೆ ನಾವು ಅದನ್ನು ಇಂಟರ್ನೆಟಲ್ಲಿ ಡೌನ್ಲೋಡ್ ಮಾಡಿಕೊಂಡು ಪ್ರೋಟೋಕಾಲ್ ಫಾಲೋ ಮಾಡೋಕ್ಕೆ ಮಾಡೋಕ್ಕಾಗಲ್ಲ.
ನೋಡಿಕೊಂಡು ಮಾಡಿಬಿಡ್ಬೋದು. ಹೌದು, ಹಂಗೆ ಮಾಡೋಕ್ಕಾಗಲ್ಲ. ಇದೊಂದು ಮೆಡಿಕಲ್ ಸೂಪರ್ವಿಷನ್ ಅಂಡರಲ್ಲಿ ಮಾಡೋದೇ ಸರಿಯಾದ್ದು. ಮತ್ತು ನೀವಾಗಲೇ ಹೇಳ್ದಂಗೆ ಎಲ್ರಿಗೂ ಒಂದು ರೀತಿಯಲ್ಲಿ ಹೇಳ್ಬಿಡಿ ಅಂದರೆ ಅವ್ರಿಗೆ ತೊಂದರೆ ಆಗುವ ಸಾಧ್ಯತೆ ಇದೆ.
ಎಕ್ಸಾಕ್ಟ್ಲಿ, ಭಾಳ ಚೆನ್ನಾಗಿ ಹೇಳಿದ್ರಿ. ಸೊ Dr Vasu ಅವ್ರಿಗೆ ನಾನು ಇನ್ನೊಂದು ಪ್ರಶ್ನೆ ಕೇಳಬೇಕು ಅಂದ್ಕೊಂಡೆ. ಮೊದಲನೇದು, ಯಾಕೆ ಆರು ತಿಂಗಳು ಇಷ್ಟು ಟೈಮ್ ಬೇಕಾಗುತ್ತೆ ಅನ್ನೋದು ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಇದ್ರ ಉದ್ದೇಶ, ಈ ಟೋಟಲ್ ಕೋರ್ಸ್ನ ಉದ್ದೇಶ ಶುಗರ್ನ ಕಡಿಮೆ ಮಾಡೋದಾ ಅಥವಾ
H B A one C
H B A one ಸಿನ ಕಡಿಮೆ ಮಾಡೋದಾ ಅನ್ನೋದು ಎರಡನೇ ಪ್ರಶ್ನೆ. ದಯವಿಟ್ಟು.
ಮೊದಲನೇದು ಇದು ಆರು ತಿಂಗಳೇ ಯಾಕೆ ಅಂತ. ಆರು ತಿಂಗಳೇ ಆಗಬೇಕು ಅಂತ ಏನಿಲ್ಲ. ಮೂರು ತಿಂಗಳು, ಆರು ತಿಂಗಳು, ಒಂಬತ್ತು, ಒಂದು ವರ್ಷ ಈ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಅಂದರೆ ಇದು ಜೀವನ ಶೈಲಿಯಲ್ಲಿ ಬದಲಾವಣೆ ಅಂತ ಇದೆಯಲ್ಲ, ಇದು ಪ್ರಿಸ್ಕ್ರಿಪ್ಷನ್ನಿಂದ ಬರಲ್ಲ. ಅಂದರೆ ನಿಮಗೆ ಒಂದು ದಿನ ತಗೊಳ್ಳಿ, ನೀವು ನಾಳೆಯಿಂದ ಹೀಗೆ ಮಾಡಿ, ಈ ಥರ ಊಟ ಮಾಡಿ ಅಂತ ಹೇಳಿಬಿಡೋದ್ರಿಂದ ಅವರು ಮಾರನೆಯ ದಿನದಿಂದ ಸಂಪೂರ್ಣವಾಗಿ ತಮ್ಮ ಜೀವನ ಶೈಲಿಯನ್ನು ಬದಲಾಯಿಸ್ಕೊಂಡ್ಬಿಟ್ರು ಅಂತ ಆಗಲ್ಲ.
ಕರೆಕ್ಟ್.
ಒಂದು ವೇಳೆ ಬದಲಾಯಿಸ್ಕೊಂಡ್ರು ಅಂತ ಇಟ್ಕೊಳ್ಳಿ, ಬದಲಾಯಿಸ್ಕೊಂಡ್ರು ಕೂಡ ಎರಡು ತಿಂಗಳಾದಮೇಲೆ ಮತ್ತೆ ಅವ್ರು ವಾಪಸ್ ರಿವರ್ಸ್ ತಮ್ಮ ಒರಿಜಿನಲ್ ಲೈಫ್ ಸ್ಟೈಲ್ಗೆ ಹೋಗಿರ್ತಾರೆ. ಹಾಗಾಗಿ ಯಾವುದಾದ್ರೂ ಒಂದು ಅವ್ರಿಗೆ ಅಭ್ಯಾಸ ಆಗುವ ತನಕ ಅದನ್ನು ಮಾನಿಟರ್ ಮಾಡ್ತಾ ಇದ್ದರೆ, ಯಾರಾದರೂ ಅವ್ರನ್ನ ಅವ್ರಿಗೆ ಬೇಕಿರುವಂಥ ಸಲಹೆ ಸೂಚನೆಗಳನ್ನು ಕೊಡೋದು, ನೀವು ಮಾಡಿದ್ದೀರಾ ಇಲ್ವಾ ಅಂತ ಚೆಕ್ ಮಾಡೋದು, ಮತ್ತು ಈ ಅವಧಿಯಲ್ಲೇ ನಿಮಗೆ ರಿಸಲ್ಟ್ ಬಂದರೆ ನಿಮ್ಮ ಮೋಟಿವೇಶನ್ ಲೆವೆಲ್ ಜಾಸ್ತಿ ಇರುತ್ತೆ. ರಿಸಲ್ಟ್ ಬರದೇ ಇದ್ದರೆ ಏನಪ್ಪ ಇಷ್ಟೆಲ್ಲ ಮಾಡಿದೆ ಏನೂ ಆಗಿಲ್ಲ ಅಂತ ಇರುತ್ತೆ. ಇವೆಲ್ಲವನ್ನೂ ಕೂಡ ಖಾತ್ರಿಪಡಿಸ್ಕೊಳ್ಳೋದಕ್ಕೆ ಬೇಕಿರುವಂಥ ಅವಧಿ ಏನು ಅಂದರೆ, ನಾನು ನನ್ನ ಅನುಭವದಲ್ಲಿ ಅದನ್ನು ಆರು ತಿಂಗಳು ಅಂತ ಅಂದ್ಕೊಂಡಿದ್ದೀನಿ. ಮುಂಚೆ ನಾನು ಒಂಬತ್ತು ತಿಂಗಳದ್ದು ಮಾಡ್ತಾಯಿದ್ದೆ, ಆದರೆ ಒಂಬತ್ತು ತಿಂಗಳು ತುಂಬ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಆರು ತಿಂಗಳಲ್ಲಿ ನಾವು ಏನನ್ನು ಅಚೀವ್ ಮಾಡೋಕ್ಕೆ ಸಾಧ್ಯ ಒಬ್ಬರಲ್ಲಿ ಅಷ್ಟನ್ನು ಮಾಡೋದಕ್ಕೆ ಬೇಕಿರುವಂಥ ಸಫಿಷಿಯೆಂಟ್ ಅವಧಿ ಅದು ಅಂತ ಅನಿಸಿದ್ರಿಂದ ಆ ರೀತಿಯಲ್ಲಿ ಮಾಡ್ತಿದ್ದೀನಿ. ಒಂಬತ್ತು ತಿಂಗಳು ಮಾಡ್ತಾ ಇರುವಂಥವ್ರು ಕೂಡ ಇದ್ದಾರೆ. ನಾನು ಆಗಲೇ ಹೇಳ್ದಂಗೆ, ಅಂದರೆ ಕೆಲವರು ಡಯಟ್ ಮೇಲೆ ಮಾತ್ರ ಕಾನ್ಸಂಟ್ರೇಟ್ ಮಾಡುವಂಥವರು ಭಾಳ ಜನ ಇದ್ದಾರೆ. ಇನ್ಫ್ಯಾಕ್ಟು ಈ ಡೈರೆಕ್ಟ್ ಪ್ರೋಟೋಕಾಲ್ನ ಸಿದ್ಧಪಡಿಸಿದಂಥ ಪ್ರೊಫೆಸರ್ ರಾಯ್ ಟೈಲರ್ ಅವ್ರ ಪ್ರಕಾರ ಯಾರಾದರೂ ನಿಮ್ಮಲ್ಲಿಗೆ ಬಂದಾಗ ಡಯಟ್ ನೀವು ಮಾತ್ರ ಅವ್ರಿಗೆ ಅಡ್ವೈಸ್ ಮಾಡಬೇಕು, ಎಕ್ಸಸೈಸು ಈ ಹಿಂದೆ ಅವ್ರು ಎಷ್ಟು ಮಾಡ್ತಿದ್ರು ಅದಕ್ಕಿಂತ ಜಾಸ್ತಿ ಹೇಳಬಾರ್ದು ಅಂತ ಕೂಡ ಅಭಿಪ್ರಾಯ ಇದೆ. ಬಟ್ ಇನ್ನು ಕೆಲವ್ರಿಗೆ ಬೇರೆ ಅಭಿಪ್ರಾಯಗಳು ಕೂಡ ಇದೆ. ಅಂದರೆ ಅಂದರೆ ಚೆನ್ನಾಗಿ ಎಕ್ಸಸೈಸ್ ಮಾಡೋದ್ರಿಂದ ಕ್ಯಾಲೋರೀಸ್ ಕಡಿಮೆ ಆಗುತ್ತೆ ಮಾತ್ರ ಅಲ್ಲ, ಫಿಟ್ ಆಗ್ತಾರೆ ಮತ್ತು ಮಸಲ್ ಬಿಲ್ಡಿಂಗ್ ಜಾಸ್ತಿ ಆಗೋದ್ರಿಂದ ಕೂಡ ಇನ್ಸುಲಿನ್ ಸೆನ್ಸಿಟಿವಿಟಿ ರೈಸ್ ಮಾಡ್ಬೋದು. ಈ ಥರ ಹಲವಾರು ಅಭಿಪ್ರಾಯಗಳಿವೆ. ಆದರೆ ಇದರಲ್ಲಿ ಒಂದು ಕಡೆಯಲ್ಲಿ ನಿಮಗೆ ಪ್ಯೂರ್ ಮೆಡಿಕಲ್ ಪಾರ್ಟ್ ಒಂದಿದೆ, ಇನ್ನೊಂದು ಪೇಷಂಟ್ ಸೈಕಾಲಜಿ ಒಂದಿದೆ.
ಎಕ್ಸಾಕ್ಟ್ಲಿ.
ಮತ್ತು Bengaluru ಇನಲ್ಲಿರೋರು ಮಾಡೋವಂಥ ಇದನ್ನು ಬದಲಾಯಿಸ್ಕೊಳ್ಬೋದಾದ ರೀತಿಗೂ ಒಂದು ಹಳ್ಳೀಲಿರತಕ್ಕಂಥವ್ರು ಮಾಡೋ ರೀತಿಗೂ ವ್ಯತ್ಯಾಸಗಳಿರೋದಕ್ಕೆ ಸಾಧ್ಯತೆ ಇದೆ. ಅಂದರೆ ನೀವು ಏನೇ ಹೇಳಿದ್ರೂ ಕೂಡ ರಾತ್ರಿ ಏಳು ಗಂಟೆ ನಿದ್ದೆ ಮಾಡೋಕ್ಕಾಗದೇ ಇರೋವಂಥವ್ರು ಇರ್ಬೋದು, ನೈಟ್ ಡ್ಯೂಟಿ ನೈಟ್ ಶಿಫ್ಟ್ಗೆ ಕೆಲಸ ಹೋಗುವಂಥವ್ರು ಇರ್ಬೋದು. ಹಾಗಾಗಿ ನಾವು ನಮ್ಮ ನಮ್ಮ ಸಂದರ್ಭಕ್ಕೆ ತಕ್ಕ ಹಾಗೆ ಇದನ್ನು ಬದಲಾಯಿಸ್ಕೊಳ್ಳುವಂಥ ಒಂದು ವಿಧಾನ ಮಾಡಬೇಕು. ಇದೆಲ್ಲವನ್ನು ಅಚೀವ್ ಮಾಡೋದಕ್ಕೆ ಆರು ತಿಂಗಳು ಬೇಕಾಗುತ್ತೆ. ನಿಮಗೆ ಈ ಇದನ್ನು ಶುರು ಮಾಡಿದ ಭಾಳ ಬೇಗ ರಿಸಲ್ಟ್ ಬಂದುಬಿಡ್ಬೋದು ಒಂದು ವಾರದಲ್ಲಿ. ಆದರೆ ನೀವು ಇದನ್ನೊಂದು ಅಭ್ಯಾಸವಾಗಿ, ಜೀವನದ ಅಭ್ಯಾಸವನ್ನಾಗಿ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಸಮಯ ಬೇಕು ಅನ್ನೋ ಕಾರಣಕ್ಕಾಗಿ ಇದನ್ನು ಆರು ತಿಂಗಳು ಇಟ್ಕೊಂಡಿದೆ.
ಕರೆಕ್ಟ್ ಆಗಿದೆ ಅಂತ ಅನಿಸುತ್ತೆ ನಿಮ್ಮ ಮೆಥಡ್.
ಸೊ ನಿಮ್ಮ ಎರಡನೇ ಪ್ರಶ್ನೆ, ಇದು ಶುಗರ್ನ ಕಡಿಮೆ ಮಾಡೋದು ಮತ್ತು ಹೆಚ್ ಬಿ ಎ ಒನ್ ಸಿನ ಕಡಿಮೆ ಮಾಡೋದು ಅಷ್ಟೇನಾ ಅಂತ. ಅಫ್ಕೋರ್ಸ್ ಡೆಫಿನೆಟ್ಲಿ ಡಯಾಬಿಟಿಸ್ ಅನ್ನೋದು ನಿಮ್ಮ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಜಾಸ್ತಿ ಇರೋದು. ನಾವು ಅದನ್ನು ಅದರ classical definition it is a progressive metabolic disorder characterised by hyperglycaemia ಅಂತೀವಿ. ಆ ಪ್ರೋಗ್ರೆಸಿವ್ ಮೆಟಾಬಲಿಕ್ ಡಿಸಾರ್ಡರ್ ಅಂದರೆ ದಿನೇ ದಿನೇ ಹೆಚ್ಚಾಗ್ತಾ ಹೋಗುತ್ತೆ ಅಂತ. ಈ ರೆಮಿಷನ್ ಅಥವಾ ರಿವರ್ಸಲ್ ಟ್ರೀಟ್ಮೆಂಟಲ್ಲಿ ಹೇಳೋದು ಅಂದರೆ ಹಾಗೇನಿಲ್ಲ, ಅದನ್ನು ರಿವರ್ಸ್ ಮಾಡ್ತಾ ಅದನ್ನು ಕಡಿಮೆನೂ ಮಾಡ್ಬೋದು ಅಂತ. ಆದರೆ ಕ್ಯಾರೆಕ್ಟರೈಸ್ಡ್ ಬೈ ಹೈಪರ್ಗ್ಲೈಸಿಮಿಯಾ, ನಿಮ್ಮ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಜಾಸ್ತಿ ಇರೋದು ಅಂತ. ಹಾಗಾಗಿ ರಕ್ತದಲ್ಲಿ ಸಕ್ಕರೆ ಪ್ರಮಾಣವನ್ನು ಮಾತ್ರೆಗಳನ್ನು ಕಡಿಮೆ ಮಾಡ್ತಾ ಅಥವಾ ಮಾತ್ರೆಗಳು ಇಲ್ಲದೆ ಕಡಿಮೆ ಮಾಡೋದೇ ನಮ್ಮ ಪ್ರಧಾನವಾದ ಉದ್ದೇಶ. ಆದರೆ ಅಷ್ಟೇ ಅಲ್ಲ ಅಂತ. ಯಾಕೆಂದರೆ ಮನುಷ್ಯರು ನಾವೊಂದು ಒಂದು ದೇಹ ಅಂದರೆ ಒಂದು ಇಡಿಯಾಗಿ ನಾವು ನಮಗೊಂದು ಮನಸ್ಸಿದೆ, ನಮಗೊಂದು ಇಡೀ ದೇಹ ಇದೆ, ಬರೀ ನಿಮಗೊಂದು ಪ್ಯಾನ್ಕ್ರಿಯಾಸು ರಕ್ತ ಮಾತ್ರ ಇಲ್ಲ, ಬೇರೆ ಬೇರೆ ಆಗಿರುವಂಥ ಸಮಸ್ಯೆಗಳಿರ್ಬೋದು. ನಿಮ್ಗೆ ಎನರ್ಜಿ ಲೆವೆಲ್ ಎಷ್ಟಿದೆ, ಡಯಾಬಿಟಿಸ್ನ ಕಾರಣಕ್ಕಾಗಿಯೂ ನಿಮಗೆ ಬೇರೆ ಬೇರೆ ಸಮಸ್ಯೆಗಳೇನು ಬಂದಿರುತ್ತೆ, ಇವೆಲ್ಲವನ್ನೂ ಕೂಡ ಕಾಂಪ್ರಹೆನ್ಸಿವ್ ಆಗಿ ಸಮಗ್ರವಾಗಿ ನಾವು ನೋಡದೇ ಇದ್ದರೆ ಅದೊಂದನ್ನು ಮಾತ್ರ ನಾವೇನೋ ಸರಿ ಮಾಡಿಬಿಡ್ತೀವಿ ಅನ್ನೋ ರೀತಿಲಿ ಆಗಲ್ಲ. ಅಫ್ಕೋರ್ಸು ಎಲ್ಲ ಕಾಯಿಲೆಗಳನ್ನು ರಿವರ್ಸಲ್ ಮಾಡಿಬಿಡ್ಬೋದು ಅನ್ನೋ ರೀತಿಯಲ್ಲಿ ಕೆಲವರು ನಿರೀಕ್ಷೆ ಇರುತ್ತೆ, ಜೀವನ ಶೈಲಿಯಿಂದನೇ ಎಲ್ಲ ಮಾಡ್ಬೋದು ಅಂತ. ಅದು ವಾಸ್ತವ ಅಲ್ಲ. ಎಲ್ಲ ಕಾಯಿಲೆಗಳನ್ನು ಆ ರೀತಿಯಲ್ಲಿ ನೀವು ಬರೀ ಜೀವನ ಶೈಲಿಯ ಬದಲಾವಣೆಯಿಂದ ಸರಿ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಲ್ಲ. But at the same time ನೀವು ಸಾಕಷ್ಟು ಆರೋಗ್ಯಕರವಾಗಿರೋದಕ್ಕೆ ಜೀವನ ಶೈಲಿ ಪ್ರಧಾನವಾದಂಥ ಪಾತ್ರವನ್ನು ವಹಿಸ್ತದೆ. ಹಾಗಾಗಿ ಇದು ಮೆಟಬಾಲಿಕ್ ಸಿಂಡ್ರೋಮ್ ಅಂತ ಕರಿತೀವಿ. ಅಂದರೆ ಅಂದರೆ ಡಯಾಬಿಟಿಸು, ಹೈಪರ್ ಟೆನ್ಷನ್ನು, ಕೊಲೆಸ್ಟ್ರಾಲ್ ಜಾಸ್ತಿ ಇರೋದು ಮತ್ತು ಒಬೆಸಿಟಿ ಜಾಸ್ತಿ ಇರೋದು, ಸ್ಥೂಲಕಾಯ ಜಾಸ್ತಿ ಇರೋದು, ಇವೆಲ್ಲವೂ ಸೇರಿದ್ರೆ ಅದನ್ನು ಮೆಟಬಾಲಿಕ್ ಸಿಂಡ್ರೋಮ್ ಅಂತ. ನಾವು ಇಲ್ಲಿ ಹೋಗಿ ಅಡ್ರೆಸ್ ಮಾಡ್ತಿರೋದು ಆ್ಯಕ್ಚುಲಿ ಆ ಮೆಟಬಾಲಿಕ್ ಸಿಂಡ್ರೋಮ್ನ.
ಓಕೆ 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 ಹ್ಞೂ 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 ಸೊ ಅಂದರೆ ಅವರು ಆರು ತಿಂಗಳ ಕೋರ್ಸ್ನ ಒಂದು ಸಲ ಮಾಡ್ಕೊಂಡ್ಮೇಲೆ ಆ ಒಂದು ಕೋರ್ಸ್ ಮುಗಿದ ಮೇಲೂ ಕೂಡ ಅವರು ಹೊಸ ಲೈಫ್ ಸ್ಟೈಲ್ಗೆ ಅಡ್ಜಸ್ಟ್ ಆಗೋ ಥರನೋ ಅಡಿಕ್ಟ್ ಆಗೋ ಥರನೋ ನೀವು ಒಂದು ಪ್ಲ್ಯಾನ್ ಮಾಡಿರ್ತೀರ.
ಹೌದು, ಎಸ್, ಎಕ್ಸಾಕ್ಟ್ಲಿ, ಕರೆಕ್ಟ್, ಸರಿಯಾಗಿ ಹೇಳಿದ್ರಿ.
ಹಾಂ, ಸೊ that ಅವರು ಆ ಒಂದು ರಿವರ್ಸಲ್ ಏನಿದೆ ಅದೇ ಸ್ಥಿತಿಲಿ ಮುಂದುವರಿಲಿ ಅಂತ. ಇಲ್ಲ ಅಂದರೆ ನೀವು ಯಾವಾಗ ಅದನ್ನು ಆ ಒಂದು ಪಥ್ಯ ಮಾಡ್ತಿರ್ತೀರೋ ಆವಾಗ ಅದು ಕಡಿಮೆ ಆಗುತ್ತೆ. ಆಮೇಲೆ ನೀವು ಮತ್ತೆ ವಾಪಸ್ ನಿಮ್ಮ ಲೈಫ್ ಸ್ಟೈಲ್ ರಿವರ್ಸಲ್ ಮಾಡಿಕೊಂಡ್ರೆ ಡಯಾಬಿಟಿಸ್ ಕೂಡ ರಿವರ್ಸಲ್ ಆಗಿರೋದು ಮತ್ತೆ ವಾಪಸ್ ಬರುತ್ತೆ. ಸೊ ಆ ದೃಷ್ಟಿಯಿಂದ ಇದನ್ನು ಮಾಡ್ತಾಯಿದ್ದಾರೆ ಅಂತ ಅನಿಸುತ್ತೆ. ಸೊ ಇದು diabetes remission ಅಥವಾ ರಿವರ್ಸಲ್ ಬಗ್ಗೆ ನಾವು ಮಾತಾಡಿದ್ವಿ, ಪ್ರೋಟೋಕಾಲ್ ಬಗ್ಗೆ ಮಾತಾಡಿದ್ವಿ, ಆರು ತಿಂಗಳ ಕೋರ್ಸ್ ಬಗ್ಗೆ ಮಾತಾಡಿದ್ವಿ ಮತ್ತು Dr Vasu ಅವರ Active Health Diabetes Center ಇದರ ಬ್ಯಾಚ್ ಬಗ್ಗೆ ಮಾತಾಡಿದ್ವಿ. ಎಲ್ಲಕ್ಕಿಂತ ಮುಖ್ಯವಾಗಿ ಅಂದರೆ ಪ್ರತಿ ತಿಂಗಳು ಒಂದು ಬ್ಯಾಚ್ ಮಾಡ್ತಾರೆ. ನನ್ನ ಒಂದು ರಿಕ್ವೆಸ್ಟ್ ನಿಮ್ಗೇನೆಂದರೆ, ನೀವು ಏನು ಮಾಡ್ತೀರಾ, ಈ ಒಂದು ಕೋರ್ಸ್ ತೊಗೋತೀರಾ ಅನ್ನೋದನ್ನು ನಿರ್ಧಾರ ಈಗಲೇ ಮಾಡಬೇಡಿ. ದಯವಿಟ್ಟು ಆ ಒಂದು ಬ್ಯಾಚ್ಗೆ ಬನ್ನಿ, ಅಲ್ಲಿ Dr Vasu ಅವ್ರ ಮಾತನ್ನು ಕೇಳಿ, ಪ್ರಾಯಶಃ ನಿಮಗೆ ಆ ಕೋರ್ಸ್ ಮಾಡಬೇಕು ಅಂತ ಅನಿಸ್ಬಹುದು ಅಂತ ನನಗನ್ಸುತ್ತೆ ಅಲ್ವಾ Dr Vasu ಅವರೇ? ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ Dr Vasu ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. ನಮ್ಮ ಜೊತೆ ಎಷ್ಟೊತ್ತು ಮಾತಾಡಿದ್ರಿ, ಎಲ್ಲ ವಿಚಾರಗಳನ್ನ ಹೇಳಿದ್ರಿ.
Thank you sir.
Dr Vasu ಅವ್ರ ಜೊತೆ ಮಾತಾಡ್ತಾ ಇದ್ದೆ, ಅವ್ರ ಬ್ಯಾಚ್ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಪ್ರತಿ ತಿಂಗಳು ಮೊದಲನೇ ವಾರದಲ್ಲಿ ಪ್ರಾಯಶಃ ಭಾನುವಾರ ಒಂದು ಬ್ಯಾಚ್ ಇರುತ್ತೆ. ಅವರ ಫೋನ್ ನಂಬರ್ ನಾನು ಡಿಸ್ಕ್ರಿಪ್ಷನ್ ಹಾಕಿದ್ದೀನಿ. ಯಾರಿಗೆಲ್ಲ ಅವಶ್ಯಕತೆ ಇದೆಯೋ, ಯಾರೆಲ್ಲ ಎಕ್ಸ್ಪ್ಲೋರ್ ಮಾಡ್ಬೇಕು ಅಂದ್ಕೊಂಡಿದ್ದೀರೋ, ಟ್ರೈ ಮಾಡೋಣ ಅಂತ ಅಂದ್ಕೊಂಡವರು ಕೂಡ ದಯವಿಟ್ಟು ಆ ಫೋನ್ ನಂಬರ್ಗೆ ನೀವು ಕಾಲ್ ಮಾಡಿ ಮತ್ತು ಆ ಬ್ಯಾಚನ್ನು ಜಾಯ್ನ್ ಆಗಿ, ಅದಾದ ನಂತರ ನೀವು ನಿರ್ಧಾರವನ್ನು ಕೈಗೊಳ್ಬೋದು. ಸೊ ಸ್ನೇಹಿತರೆ, ನಿಮ್ಮ ಪ್ರಶ್ನೆಗಳಿಗೆ ಸ್ವಾಗತ. ನಾವು ಮುಂದೆ ಒಂದು ಎಪಿಸೋಡ್ನಲ್ಲಿ ಕೇವಲ ನಿಮ್ಮ ಪ್ರಶ್ನೆಗಳಿಟ್ಕೊಂಡು ಒಂದು ಎಪಿಸೋಡ್ ಮಾಡ್ತಾ ಇದ್ದೀವಿ. ಸೊ ಹೀಗಾಗಿ ಕಳೆದ ಎಪಿಸೋಡ್ ಅಥವಾ ಇವತ್ತಿನ ಎಪಿಸೋಡ್ ಮತ್ತು ಇನ್ನೊಂದು ಎಪಿಸೋಡ್ ಮಾಡಿದ್ದೀವಿ. ಓಕೆ, ಕಾಂಪ್ಲಿಕೇಶನ್ಸ್ ಬಗ್ಗೆ ಆ ಎಪಿಸೋಡನ್ನು ಕೂಡ ನೋಡಿ. ನಿಮಗೇನೇ ಪ್ರಶ್ನೆಗಳು ನಾವು ಯಾವುದಾದ್ರು ಕವರ್ ಮಾಡಿಲ್ಲ ಅನ್ನೋದಿದ್ದರೆ ಅಥವಾ ಏನಾದರೂ ಅನುಮಾನಗಳಿದ್ರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.